ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಈಗ ಬಂದಿರುವಂತ 16ನೇ ಕಂತಿನ ಹಣದ ಬಗ್ಗೆ ಒಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು. ಇನ್ನೂ ಸಹ ತುಂಬಾ ಜನ ಮಹಿಳೆಯರಿಗೆ ಹಣ ಬಂದಿಲ್ಲ ಅಂತ ಹೇಳಿ ಕಂಗಾಲಾಗಿ ಬೇಜಾರು ಮಾಡಿಕೊಂಡು ಈ ಸರ್ಕಾರದವ್ರು ಹಣ ಕೊಡಲ್ಲ ಅಂತ ಹೇಳಿ ಬೈಕೊಂಡು ಕೂತಿರೋ ಮಹಿಳೆಯರೇ, ಚಿಂತೆ ಮಾಡಬೇಡಿ. ಈಗ 16ನೇ ಕಂತಿನ ಹಣದ ಬಗ್ಗೆನೂ ಸಹ ಅಪ್ಡೇಟ್ಗಳು ಸಿಗ್ತಾ ಇರುವಂತದ್ದು. ಇಷ್ಟು ದಿನ ನಾವು 14, 15ನೇ ಕಂತಿನ ಹಣದ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ವಿ. ಈಗ 16ನೇ ಕಂತಿನ ಹಣದ ಬಗ್ಗೆ ಸಹ ಇನ್ಫಾರ್ಮೇಶನ್ ಸಿಕ್ಕಿದೆ. ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳಿ, ಹಾಗೇನೆ ವೆಯ್ಟ್ ಮಾಡ್ತಾ ಇರಿ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋಸ್ಗಳಲ್ಲೂ ನಿಮಗೆ ಪ್ರತಿಯೊಂದು ಅಪ್ಡೇಟ್ಸ್ಗಳನ್ನ ನಾನು ಕೊಡ್ತಾನೆ ಬರ್ತಾ ಇರ್ತೀನಿ. ಈ ವಿಡಿಯೋನು ಪೂರ್ತಿಯಾಗಿ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಈಗ ಗೃಹಲಕ್ಷ್ಮಿಯ ಒಂದಷ್ಟು ಅಪ್ಡೇಟ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ಬಿಡೋಣ. ನಿನ್ನೆನೋ ವಿಡಿಯೋ ಅಲ್ಲಿ ಹೇಳ್ದೆ ನಾನು ನಿಮಗೆ, ಗೃಹಲಕ್ಷ್ಮಿದು ಹಣನ ರಿಲೀಸ್ ಮಾಡೋದಕ್ಕೆ ನಮಗೆ 3ರಿಂದ 4 ತಿಂಗಳು ಆಗುತ್ತೆ. ಯಾಕಂದ್ರೆ ಇವಾಗ ಸರ್ಕಾರಿ ನೌಕರರಿಗೂ ಸಂಬಳ ಹೆಚ್ಚು ಕಮ್ಮಿ ಆಗುತ್ತಲ್ವ, ಅದೇ ರೀತಿ ನಮ್ಮಲ್ಲೂ ಹೆಚ್ಚು ಕಮ್ಮಿ ಆಗಿರುತ್ತೆ, ನೀವುಗಳು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಉಡಾಫೆ ಮಾತುಗಳನ್ನ ಆಡಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಲೆ ತುಂಬಾನೇ ಎಲ್ಲರೂ ಈ ತರ ಎಲ್ಲ ಉಡಾಫೆ ಮಾತಾಡಿದ್ರೆ ಮತ್ತೆ ನಂಬ್ಕೊಂಡಿರುವಂತ ಮಹಿಳೆಯರಿಗೆಲ್ಲ ನೀವು ಅನ್ಯಾಯ ಮಾಡ್ದಂಗ ಆಗತ್ತಲ್ವಾ ಅಂತ ಹೇಳಿ ತುಂಬಾ ಟೀಕೆಗಳಿಗೂ ಕೂಡ ಆ ಮಾತುಗಳು ಒಳಗಾಗಿರುವಂತದ್ದು. ಅದನ್ನ ಬಿಟ್ಟು ಇವಾಗ 16ನೇ ಕಂತಿನ ಹಣದ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ಗಳು ಬರ್ತಾ ಇದಾವ? ಯಾಕಂದ್ರೆ ಇವಾಗ 14, 15 ಕಂತಿನ ಹಣದ ಬಗ್ಗೆನೇ ಅಪ್ಡೇಟ್ಸ್ಗಳು ಬರ್ತಾ ಇತ್ತು. 16ನೇ ಕಂತಿನ ಹಣದ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ಗಳು ಬರ್ತಾ ಇದೆಯಾ ಅಂತ ಕೇಳೋ ನಿಮ್ಮ ಪ್ರಶ್ನೆಗೆ ಎಸ್, ಇವಾಗ ಒಂದು ಅಪ್ಡೇಟ್ ಬಂದಿದೆ. ಈಗ ನೀವು ಕಮೆಂಟ್ಗಳಲ್ಲಿ ಸಹ ತಿಳಿಸ್ತಾ ಇದ್ದೀರಾ, ಆಲ್ರೆಡಿ ಬಂದಿದೆ ಮೇಡಮ್, ನಮ್ಗೆ ಖುಷಿ ಆಯ್ತು ಬಂದಿದೆ ಅಂತ ಹೇಳಿ, 15ನೇ ಕಂತಿನ ಹಣ ಬಂದಿದೆ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ತುಂಬಾ ಸಂತೋಷ. ಯಾವ ಯಾವ ಜಿಲ್ಲೆಗೆ ಬಂದಿದೆ, ನಿಮ್ಗೂ ಬಂದಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ, ತುಂಬಾನೇ ಹೆಲ್ಪ್ ಆಗುತ್ತೆ ಅದರಿಂದ. ಇವಾಗ 15ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಬಂದಾಗಿದೆ. ಈಗ ನಾವು ಮಾತಾಡ್ಬೇಕಾಗಿರೋದು 16ನೇ ಕಂತಿನ ಹಣ. ಇವರು 2 ತಿಂಗಳದು ಒಂದ್ಸತಿ ಕೊಡ್ತಾ ಇದ್ದಾರೆ, ಅಥವಾ ಒಂದ್ ತಿಂಗಳದು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಮತ್ತೆ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಒಟ್ಟಲ್ಲಿ ನಮ್ಗೆ ಹೆಂಗಾಗಿದೆ ಅಂದ್ರೆ, ಆ ತಿಂಗಳಿಗೆ ಏನ್ ಬರ್ಬೇಕಾಗಿತ್ತು ಅದು ಬರ್ತಾ ಇಲ್ಲ. 2 ತಿಂಗಳಾದ್ಮೇಲೆ ಒಟ್ಟಿಗೆ ಬರ್ತಾ ಇದೆ. ಇಲ್ಲ ಅಂತ ಹೇಳಿದ್ರೆ ಒಂದ್ ತಿಂಗಳದ್ ಹಾಕ್ತಾರೆ, ಮತ್ತೆ ಒಂದ್ ತಿಂಗಳದ್ದು ಪೆಂಡಿಂಗ್ ಉಳಿಸ್ಕೊತಾ ಇದ್ದಾರೆ. ಈ ರೀತಿ ಸಮಸ್ಯೆಗಳು ಹೆಚ್ಚಾಗ್ತಾ ಇರೋದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಡಿಸೆಂಬರ್ 11ನೇ ತಾರೀಕು, ಈ ಸೆಕೆಂಡ್ ವೀಕಲ್ಲಿ ಏನ್ ಬರ್ತಾ ಇದೀವಿ, ಡಿಸೆಂಬರ್ 11ನೇ ತಾರೀಕಿನ ಒಳಗೆ ಯಾರಿಗೆಲ್ಲ 14, 15 ಕಂತಿನ ಹಣ ಪೆಂಡಿಂಗ್ ಇದೆ, 15ನೇ ಕಂತಿನ ಹಣ ಪೆಂಡಿಂಗ್ ಇದೆ, ಇದನ್ನ ನಾವು ರಿಲೀಸ್ ಮಾಡ್ತಾ ಇದೀವಿ, 15ನೇ ಕಂತಿನ ಹಣನ ಫಿನಿಶ್ ಮಾಡ್ತಾ ಇದೀವಿ. ಇದರ ಜೊತೆಯಲ್ಲಿ 16ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ಸ್ ಏನು ಅಂತ ಹೇಳಿದ್ರೆ, ಡಿಸೆಂಬರ್ ಕೊನೆಯ ವಾರದಲ್ಲಿ ನಿಮಗೆ 16ನೇ ಕಂತಿನ ಹಣ ಸಮೇತ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ಬಹುಶೇಕಡ ನಿಮ್ಗೆ ಈ ತಿಂಗಳಲ್ಲಿ 4000 ರೂಪಾಯಿ ಜಮಾ ಆಗ್ತಾ ಇದೆ, ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಇವಾಗ ಸೆಕೆಂಡ್ ವೀಕಲ್ಲಿ ನಿಮ್ಗೆ 15th ಯಾರಿಗೆಲ್ಲ ಪೆಂಡಿಂಗ್ ಇದೆ 15ನೇ ಕಂತಿನ ಹಣ ಅದು ಬರುತ್ತೆ. 16ನೇ ಕಂತಿನ ಹಣ ಈ ತಿಂಗಳ ಕೊನೆಯಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವ್ರು ಹೇಳಿರೋ ಹಾಗೆ ಅಕೌಂಟ್ಗಳಿಗೆ ಬಂದ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಈಗ ಹೊಸ ವರ್ಷ ಕೂಡ ಬರ್ತಾ ಇರೋದ್ರಿಂದ ಸ್ವಲ್ಪ ನಮಗೂ ಖರ್ಚು ವೆಚ್ಚಗಳು ಇರುತ್ತಲ್ವಾ. ಸೊ ಅರ್ಥ ಮಾಡ್ಕೊಂಡು ಅವರು ಸಹ ಹಾಕ್ಬಿಟ್ರೆ ಎಲ್ಲ ಮಹಿಳೆಯರು ಶಾಂತವಾಗಿರ್ತಾರೆ, ಅವ್ರ ಟೀಕೆ ಮಾಡುವಂತ ಅವಕಾಶಗಳೇ ಸಿಗೋದಿಲ್ಲ. ಇವ್ರು ಕೊಟ್ಟಿರೋ ಮಾತು ಹೇಳಿರೋ ಮಾತಂತೆ ನಡೆದು ಬಿಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಸೊ ಇದು ಗೃಹಲಕ್ಷ್ಮಿಯ ಒಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ವಿಡಿಯೋಸ್ಗಳು ಪ್ರತಿಯೊಂದು ಅಪ್ಡೇಟ್ಸ್ಗಳ ಬಗ್ಗೆ ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.